Hi friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ ಯಾವ ರೀತಿ ಅಳತೆ ಮಾಡಿಕೊಂಡು ಪೂರ್ತಿ ಕಟಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಪೂರ್ತಿ ಬ್ಲೌಸ್ ಬ್ಯಾಕ್ ಸೈಡಿಂದಿದ್ದು ಬೆನ್ನಿನ ಭಾಗದ್ದು ಈ ಥರ ಅಳತೆ ತಗೋಬೇಕು. ಎಷ್ಟು ಬಂದಿರುತ್ತೆ ನೋಡಿಕೊಂಡು ಇದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಹದಿನಾಲ್ಕೂವರೆ ಇದೆಯಲ್ಲ, ಒಂದು ಪೇಪರಲ್ಲಿ ಬರೆದಿಟ್ಕೋಬೇಕು. ಪ್ರತಿಯೊಂದು ಅಳತೆನ ಬರೆದಿಟ್ಕೊಂಡು ಅದಾದಮೇಲೆ ಅದಕ್ಕೆ ಎಷ್ಟು ನಾವು ಸೇರಿಸ್ಬೇಕು ಅಂತ ನೋಡಿಕೊಂಡು ಅದನ್ನು ಸಹ ಬರೆದಿಟ್ಕೊಂಡು ಬೇಗ ಬೇಗ ಲೈನಿಂಗ್ ಮೇಲೆ ಅಳತೆ ಪ್ರಕಾರ ಕಟ್ ಮಾಡ್ಕೋಬೇಕು. ಇದು ಬ್ಲೌಸ್ ಬ್ಯಾಕ್ ಸೈಡಿಂದಿದು ನೆಕ್ ಡೀಪು ಎಂಟೂವರೆ ಇದೆ. ಮತ್ತೆ ನಾವು ಸ್ಟಿಚ್ ಮಾಡುವಾಗ ಇನ್ನೊಂದ್ಸರಿ ಚೆಕ್ ಮಾಡ್ಕೋಬೇಕು. ನೋಡಿ, ಈಗ ಬ್ಲೌಸಿಗೆ ಹದಿನಾಲ್ಕೂವರೆ ಇತ್ತಲ್ಲ, ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡು ಹದಿನೈದುವರೆಗೆ ನಾನಿಲ್ಲಿ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಇದು ಬ್ಲೌಸ್ ಬ್ಯಾಕ್ ಸೈಡ್ಗೆ ಬರೋ ಅಂಥದ್ದು, ಬೆನ್ನಿನ ಭಾಗಕ್ಕೆ ಬರುತ್ತೆ ಇದು. ಇಲ್ಲಿ ಶೋಲ್ಡರ್ ಬರುತ್ತೆ, ಇಲ್ಲಿ ಭುಜ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋದು ಹೇಗೆ ಅಂತಲೂ ತೋರಿಸ್ಕೊಡ್ತೀನಿ. ಭುಜ ಯಾವ ರೀತಿ ಅಳತೆ ತೊಗೊಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಫ್ರಂಟ್ ಪೋರ್ಷನಿಂದ ಈ ಥರ ಅಳತೆ ತಗೋಬೇಕು. ಈ ಭುಜದಿಂದ ಈ ಭುಜ ತನಕ, ಅಂದರೆ ನಾವಿಲ್ಲಿ ತೋಳು ಹಚ್ಚಿರ್ತೀವಲ್ಲ ಅಲ್ಲೇ ತನಕ ಅಳತೆ ತಗೋಬೇಕು. ಹತ್ತು ಕಾಲಿದೆ, ಐದು ಪಾಯಿಂಟ್ ಎರಡು, ಐದು ಕಾಲು ಬೇಕಂದರೆ ತೊಗೋಬೋದು, ಐದು ಇಂಚೆ ಬೇಕಂದರೆ ತೊಗೋಬೋದು, ನೀವು ಕಾಲು ಇಂಚ್ ಬಿಟ್ಟು ಬೇಕಂದರೆ ತೊಗೋಬೋದು. ತಗೊಳ್ತಾ ಇದ್ದೀನಿ ನಾನಿಲ್ಲಿ ಐದೂವರೆ ಆರ್ಮೋಲ್ನ ತಗೊಳ್ತಾ ಇದ್ದೀನಿ. ಈ ಅಳತೆಗೆ ಐದೂವರೆ ಸಾಕಾಗುತ್ತೆ. ನಾವು ಎಲ್ಲ ಬ್ಲೌಸಿಗೂ ಸಿಕ್ಸ್ ಇಂಚು ತೊಗೊಳ್ತೀವಿ. ಕೆಲವೊಂದು ಸಣ್ಣ ಸೈಜ್ ಇರುತ್ತಲ್ಲ, ಐದೂವರೆ ಆದರೆ ಸಾಕಾಗುತ್ತೆ. ನೋಡಿ, ಇಲ್ಲಿದ್ದ ಈ ಹೊಲಿಗೆಯಿಂದ ಫಸ್ಟ್ ಹೊಲಿಗೆಯಿಂದ ಎಷ್ಟು ಬಂದಿರುತ್ತೆ ಅಷ್ಟು. ಇಲ್ಲಿ ಹತ್ತಿದೆ, ಇಲ್ಲಿ ಹತ್ತಕ್ಕೆ ಪ್ಲಸ್ ಎರಡು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಹನ್ನೆರಡು ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ ಡೀಪು ಜಾಸ್ತಿ ಆದಾಗ ಭುಜ ಕಡಿಮೆ ಬರುತ್ತೆ. ಅದು ಭುಜ ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟೇ ತಗೋಬೇಕು. ನೋಡಿ, ಇಲ್ಲಿ ಇದು ಮಾರ್ಜಿನ್ ಇದು. ನೆಕ್ಸ್ಟ್ ಈಗ ಹಿಂಭಾಗದ ಶೇಪಿಗೆ ನಾನು ಒನ್ ಆ್ಯಂಡ್ ಹಾಫ್ ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿದ್ದ ಈ ಥರ ಶೇಪನ್ನು ತೆಗಿಬೇಕಿಲ್ಲಿ. ನೆಕ್ಸ್ಟು ಇಲ್ಲಿ ಭುಜ ಎಷ್ಟಿರುತ್ತೆ, ಭುಜದ ಅಗಲ ಎಷ್ಟಿರುತ್ತೆ ಅಳತೆ ಮಾಡ್ಕೊಳ್ಳಿ. ಅಳತೆ ಮಾಡಿಕೊಂಡು ಎರಡು ಸೈಡಿಗೂ ಸೇರಿಸ್ಬಿಟ್ಟು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಆಯಿತು. ಮೂರು ಕಾಲಿದೆ, ಮೂರು ಕಾಲಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಅಳತೆ ಮಾಡಿಕೊಂಡು ಎಕ್ಸ್ಟ್ರಾ ಎಷ್ಟು ಬೇಕಾಗುತ್ತೆ, ಪೈಪಿಂಗ್ ಇದೆ, ಪೈಪಿಂಗ್ ಸೇರಿಸ್ಕೊಂಡು ಎಷ್ಟು ಬೇಕು ಅಂತ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ನೆಕ್ ಡೀಪು ಜಾಸ್ತಿ ಇದ್ದರೆ ಅದು ಎಷ್ಟಿರುತ್ತೆ ಅಷ್ಟೇ ತೊಗೊಳ್ಳಿ. ಒಂಬತ್ತುವರೆ ಇದ್ದರೆ, ಹತ್ತುವರೆ ಇದ್ದರೆ, ಎಂಟೂವರೆ ಐತಿ. ಇಲ್ಲಿ ಎಂಟೂವರೆಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಮಾರ್ಕ್ ಹಾಕ್ಕೊಳ್ಳಿ. ಡಿಸೈನ್ ಬೇಕಂದರೆ ಡಿಸೈನನ್ನು ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಟಕ್ಸ್ ಪಾಯಿಂಟನ್ನು ಇಟ್ಕೋಬೇಕು. ಅರ್ಧ ಅರ್ಧ ಇಂಚಿಗೆ ಟಕ್ಸ್ ಪಾಯಿಂಟ್ ಇಟ್ಕೋಬೇಕು.
ನೆಕ್ಸ್ಟ್ ಈಗ ಇದನ್ನು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಸ್ಟಿಚ್ ಮಾಡೋದಂತ ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಬೇರೆ ಈಗ ಆಲ್ರೆಡಿ ನಾನು ಸ್ಟಿಚಿಂಗ್ ವಿಡಿಯೋನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ, ಪೈಪಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ಇದು ಜಸ್ಟ್ ಥ್ರೆಡ್ ಪೈಪಿಂಗ್ ಮಾಡಿಬಿಟ್ಟು ಪೂರ್ತಿ ಬ್ಲೌಸು ಸ್ಟಿಚ್ ಮಾಡೋದು. ಫ್ರಂಟ್ ಪೋರ್ಷನ್ಗೆ ಯಾವ ರೀತಿ ಅಳತೆ ತೊಗೊಂಡು ಮಾರ್ಕ್ ಹಾಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಓಪನ್ ಸೈಡ್ಗೆ ಮುಂಭಾಗದ್ದನ್ನು ನಾನೀಗ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಬ್ಲೌಸ್ ಮುಂಭಾಗದ್ದನ್ನು ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಉಕ್ಸ್ ಬರುತ್ತಲ್ಲ, ಉಕ್ಸಿಗೋಸ್ಕರ ಸ್ವಲ್ಪ ಬಟ್ಟೆನ ತೊಗೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆನೂ ಇರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ, ಅರ್ಧ ಇಂಚು ತೊಗೊಳ್ತಾ ಇದ್ದೀನಿ. ಇಲ್ಲಿದ್ದ ಹತ್ತು ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಫಸ್ಟ್ ಇಲ್ಲಿಗೆ ಒಂದು ಲೈನ್ ಹಾಕ್ಕೊಳ್ಳಿ. ನೋಡಿ, ಐದೂವರೆ ಈ ಲೈನಿಂದ ಮೇಲೆ ಐದೂವರೆ ಹಾಕ್ಕೊಡ್ತಾ ಇದ್ದೀನಿ. ಇಲ್ಲಾಂದರೆ ಈ ಲೈನ್ ಹಾಕ್ಕೊಂಡಿರ್ತೀವಲ್ಲ, ಇದು ನಿಮಗೆ ಗೊತ್ತಾಗಲಿ ಅಂತ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಒಂದು ಭುಜ ಬರುತ್ತಲ್ಲ, ಇದು ಭುಜದ ಅಗಲ ಇಲ್ಲಿ ಬರುತ್ತೆ ಐದೂವರೆ. ಸೇಮ್ ಬ್ಲೌಸ್ ಬ್ಯಾಕ್ ಸೈಡ್ಗೆ ಏನು ನಾವು ಮಾರ್ಕ್ ಹಾಕ್ಕೊಂಡಿದ್ವಲ್ಲ ಅದನ್ನೇ ನಾವಿಲ್ಲಿ ಮಾರ್ಕ್ ಹಾಕ್ಕೊಳ್ಬೇಕಷ್ಟೇ, ಏನೂ ಚೇಂಜಸ್ ಏನಿಲ್ಲ. ಇಲ್ಲಿದ್ದ ಐದೂವರೆ. ಇದು ಮುಂಭಾಗದ ಶೇಪಿಗೆ ಮುಕ್ಕಾಲು ಇಂಚಿಗೆ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಂಚು ಇಲ್ಲಾಂದ್ರೆ ಮುಕ್ಕಾಲು ಇಂಚಿಗೆ ಪಾಯಿಂಟ್ ಹಾಕ್ಕೊಂಡು ಈ ಥರ ಶೇಪನ್ನು ತಗೊಳ್ಳಿ. ಈಗ ಟಕ್ಸ್ ಪಾಯಿಂಟು ಎಲ್ಲಿ ಬರುತ್ತೆ ಅಂತ ನೋಡ್ಕೋಬೇಕು. ಟಕ್ಸ್ ಡಾಟ್ಗಳನ್ನ ನಾವೇನು ಹಿಡಿದಿರ್ತೀವಲ್ಲ ಅದನ್ನು ನೋಡ್ಕೋಬೇಕು. ಆಮೇಲೆ ನೆಕ್ ಡೀಪ್ನ ಇಲ್ಲೇ ನೋಡಿ ಈ ಥರ ನೋಡಿಕೊಂಡು ಇಲ್ಲೇ ಒಂದು ಪಾಯಿಂಟ್ ಹಾಕ್ಕೊಂಬಿಡಿ. ಜಸ್ಟ್ ಒಂದು ಪಾಯಿಂಟ್ ಹಾಕ್ಕೊಂಡು ಆಮೇಲೆ ನೀಟಾಗಿ ರೌಂಡ್ ಶೇಪ್ನ ಬರ್ಕೋಬೇಕು. ಅದು ಡೀಪ್ ಕರೆಕ್ಟಾಗಿ ಗೊತ್ತಾಗುತ್ತೆ. ನೀವು ಸ್ಟಿಚ್ ಮಾಡುವಾಗ ಇನ್ನೊಂದು ಸರಿ ಚೆಕ್ ಮಾಡ್ಕೋಬೇಕು. ಅವಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ನಾವು ಪೈಪಿಂಗ್ ಮಾಡೋದಕ್ಕಿಂತ ಮುಂಚೆ ಕಟ್ ಮಾಡಿಬಿಟ್ಟು ಪೈಪಿಂಗ್ ಮಾಡ್ಕೋಬೇಕು. ಈಗ ಸುತ್ತಳತೆ ಹತ್ತು ಹತ್ತು ಕಾಲು ಐತಲ್ಲ, ಒಟ್ಟು ಒಂದು ಹನ್ನೆರಡು ಇಂಚು, ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಹನ್ನೆರಡು ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಟಕ್ಸ್ ಡಾಟ್ ಪಾಯಿಂಟ್ ಎಲ್ಲಿ ಬರುತ್ತೆ, ಟಕ್ಸ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಂತ ನೋಡಿ. ಈ ಟಕ್ಸ್ ಕೆಳಗಡೆ ಇರುತ್ತಲ್ಲ, ಇದನ್ನು ಇಟ್ಕೋಬೇಕಿಲ್ಲಿ ಕ್ರಾಸ್ ಬೆಲ್ಟಿಗಿಂತ ಮೇಲೆ ಇರುತ್ತಲ್ಲ ಅದನ್ನು. ಫಸ್ಟು ನಾನಿಲ್ಲಿ ಬ್ಲೌಸು ಬ್ಯಾಕ್ ಸೈಡಿಂದ ಹದಿನಾಲ್ಕೂವರೆ ಇತ್ತಲ್ಲ, ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದು ಟಕ್ಸ್ ಪಾಯಿಂಟು ಹದಿಮೂರುವರೆಗೆ ಪಾಯಿಂಟ್ ಇದೆ, ಅದನ್ನು ಅಳತೆ ಮಾಡ್ಕೊಂಡಿದ್ದೆ. ಆ ಪಾಯಿಂಟಿಗೆ ಇಲ್ಲಿ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ.
ಇಲ್ಲಿದ್ದ ಮೇಲಕ್ಕೆ ಒಂದು ಮುಕ್ಕಾಲು ಇಂಚಿಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಅರ್ಧ ಇಂಚು ಮೇಲಕ್ಕೆ. ನೆಕ್ಸ್ಟ್ ಇಲ್ಲಿ ಮೂರು ನಾಲ್ ನಾಲ್ಕು ಇಂಚಿ ಪಾಯಿಂಟ್ ಹಾಕ್ಕೊಳ್ಬೋದು. ನಾನಿಲ್ಲಿ ಮೂರು ಮುಕ್ಕಾಲು ಇಂಚಿಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ನೀವು ಬ್ಲೌಸಲ್ಲಿ ಅಳತೆ ಮಾಡ್ಕೋಬೇಕು. ಅಳತೆ ಮಾಡ್ಕೊಂಡ್ರೆ ಕರೆಕ್ಟಾಗಿ ಅಳತೆ ಸಿಗುತ್ತೆ. ಅದೇ ಅಳತೆ ಪ್ರಕಾರ ಮಾರ್ಕ್ ಹಾಕ್ಕೊಳ್ಳಿ. ಕೆಲವ್ರದ್ದು ಕಡಿಮೆ ಇರುತ್ತೆ, ಮೂರುವರೆಗೆ ಇರುತ್ತೆ, ನಾಲ್ಕು ಇಂಚಿನಷ್ಟು ದೂರ ಇರುತ್ತೆ, ನಾಲ್ಕೂವರೆ ದೂರ ಇರುತ್ತೆ, ನೋಡ್ಕೋಬೇಕು. ಇದು ಎಷ್ಟು ಅಗಲ ಬರುತ್ತೆ ಟಕ್ಸ್ ಅಗಲ. ಕೆಲವ್ರದ್ದು ಒಂದು ಕಾಲು ಒಂದು ಇಂಚು ಮುಕ್ಕಾಲು ಇಂಚು ಇಷ್ಟು ಈ ಥರ ಇರುತ್ತೆ. ಅದನ್ನು ನೋಡ್ಕೋಬೇಕು. ಪ್ರತಿಯೊಂದು ಬ್ಲೌಸಲ್ಲೂ ನಾವು ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಕಟ್ ಮಾಡುವಾಗ ಈ ಥರ ಅಳತೆ ತಗೋಬೇಕು. ಒಂದು ಕಾಲಿದೆ, ಒಂದು ಕಾಲನ್ನೇ ತಗೋಬೇಕು. ಎರಡು ಸೈಡಿಗೂ ಒಂದು ಕಾಲನ್ನೇ ಇಟ್ಕೋಬೇಕು. ಒಂದು ಕಾಲು ಒಂದು ಕಾಲು ಎರಡೂವರೆ ಆಗುತ್ತೆ. ಇಲ್ಲಿದ್ದ ಆರ್ಮಲ್ ಕಡೆಗೂ ಇದೇ ಥರನೇ ಒಂದು ಲೈನನ್ನು ಹಾಕೊಳ್ಬೇಕು. ಎಲ್ಲ ಪಾಯಿಂಟ್ಗೂ ಒಂದೂವರೆ ಇಂಚಿನಷ್ಟು ಡಿಫ್ರೆನ್ಸ್ ಇರಬೇಕು. ಒಂದೂವರೆ ಇಂಚು ಎರಡು ಇಂಚಿನಷ್ಟು ಡಿಫ್ರೆನ್ಸ್ ಇರಬೇಕು. ಇಲ್ಲಿ ಸೈಡಲ್ಲಿ ಎಷ್ಟು ಬೇಕಾಗುತ್ತೆ ಹೆಚ್ಚಿಗೆ ಅಂತ ನೋಡಿಕೊಂಡು ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಬ್ಲೌಸ್ ಅಳತೆ ನೋಡಿಕೊಂಡು ಪಾಯಿಂಟ್ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ತೊಗೊಳ್ತಾ ಇಲ್ಲ. ಇಲ್ಲಿ ಮೇಲಕ್ಕೆ ನೀವು ಎಕ್ಸ್ಟ್ರಾ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೇನು ಇಲ್ಲಿ ಟಕ್ಸ್ ಹಿಡಿತೀವಲ್ಲ ಅವಾಗ ಅದು ಸರಿ ಹೋಗುತ್ತೆ. ಅಕಸ್ಮಾತ್ ಕಟ್ ಮಾಡದೇ ಇದ್ದರೆ ಇಲ್ಲಿ ಈ ಥರ ಶೇಪನ್ನು ಬರ್ಕೋಬೇಕು. ರೌಂಡ್ ಶೇಪು ಬೇಕು ಅಂದರೆ ಬರ್ಕೊಳ್ಳಿ, ಇಲ್ಲಾಂದರೆ ಹಾಗೇನೆ ಡೈರೆಕ್ಟಾಗಿ ಕಟ್ ಮಾಡ್ಕೋಬೋದು. ಫ್ರೀ ಹ್ಯಾಂಡಾಗಿ ನಿಮಗೆ ಬರೆಯೋದಕ್ಕೆ ಬರ್ತಾ ಇಲ್ಲ ಅಂದರೆ ಈ ಥರ ಸ್ಕೇಲ್ ಯೂಸ್ ಮಾಡಿಕೊಂಡು ನೀವು ಬರ್ಕೋಬೋದು. ಪ್ರತಿಯೊಂದನ್ನು ನೀವು ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಅದೇ ಅಳತೆಗೆ ಬ್ಲೌಸ್ ಸ್ಟಿಚ್ ಮಾಡಿದಾಗ ಫೈನಲ್ ಆಗಿ ಬರುತ್ತೆ. ಆಮೇಲೆ ಸ್ಟಿಚ್ ಮಾಡುವಾಗಲೂ ಒಂದೊಂದು ಸಾರಿ ಚೆಕ್ ಮಾಡ್ತಾ ಇರಬೇಕು.
ಈ ಥರ ಪೂರ್ತಿಯಾಗಿ ಕಟ್ ಮಾಡ್ಕೋಬೇಕು. ಈಗ ನಾವೇನು ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ ಆ ಮಾರ್ಕ್ ಇರಬೇಕು. ಇಲ್ಲಿ ಮಾರ್ಕು ಹೋಗೋ ಥರ ನಾವು ಕಟ್ ಮಾಡ್ಕೋಬಾರ್ದು. ಇಲ್ಲಿ ಫಸ್ಟ್ ಹುಕ್ಸ್ ಹತ್ರ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಭುಜ ಜಾರುತ್ತೆ ಅಂತಾರಲ್ಲ, ಅಂಥವ್ರಿಗೆ ಸ್ವಲ್ಪ ಕಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲೊಂದು ಕಚ್ಚಾಕೊಳ್ಳಿ. ಇನ್ನೊಂದು ಕಡೆ ನಾವು ಈ ಥರ ಕಚ್ಚಾಕೊಳ್ಳೋದ್ರಿಂದ ಇನ್ನೊಂದು ಕಡೆ ನಾವು ಮಾರ್ಕ್ ಹಾಕೋದು ತಪ್ಪುತ್ತೆ. ನೆಕ್ಸ್ಟ್ ಈಗ ನಾನು ತೋಳು ಮಾರ್ಕ್ ಹಾಕೋದನ್ನು ತೋರಿಸ್ಕೊಡ್ತೀನಿ. ಕ್ರಾಸ್ ಬೆಲ್ಟ್ ಫಸ್ಟ್ ಕಟ್ ಮಾಡ್ಕೊಳ್ಳೋಣ. ಇನ್ನು ಎರಡು ಪೀಸ್ನ ನಾನು ಲೈನಿಂಗ್ ಬಟನ್ನಲ್ಲೇ ಕಟ್ ಮಾಡ್ಕೊಳ್ತೀನಿ, ಹಾಗೆ ಮೇನ್ ಬಟನಲ್ಲಿ ಎರಡು ಪೀಸು. ಈಗ ತೋಳಿಂದ ಉದ್ದ ಎಷ್ಟಾದರೂ ಇರಲಿ, ಇದಕ್ಕೆ ಲೈನಿಂಗ್ ಬ್ಲೌಸ್ ಆದರೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಸಾಕಾಗುತ್ತೆ. ಹತ್ತೂವರೆ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ಹನ್ನೊಂದುವರೆಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಹನ್ನೊಂದುವರೆಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಹಾಗೆ ಡೌನು ಮೂರುವರೆಗೆ ಇಲ್ಲಿಗೊಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಈ ಥರ ಒಂದು ಲೈನ್ ಹಾಕೊಳ್ಳಿ. ಇಲ್ಲ ಇಲ್ಲ ಅಂದರೆ ಅವ್ರದ್ದೇ ಬ್ಲೌಸು ಈ ಥರ ತೋಳನ್ನು ಇಟ್ಕೊಂಡು ಅವ್ರದ್ದು ಸುತ್ತಳತೆ ಎಷ್ಟು ಬರುತ್ತೆ ನೋಡಿ, ಈ ಥರ ಒಂದು ಲೈನ್ ಹಾಕೊಂಬಿಡಿ, ಬೇಗ ಆಗುತ್ತೆ. ಇದಾದರೆ ನಿಮಗೆ ನಾವು ಎಷ್ಟು ತಗೋಬೇಕು ಅನ್ನೋದು ಗೊತ್ತಾಗಲ್ಲ ಅಂತಿರಲ್ಲ. ತೋಳು ಈ ಥರ ಇಟ್ಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೋದು, ಬೇಗ ಆಗುತ್ತೆ. ಶೇಪ್ ಆದರೂ ಅಷ್ಟೇ, ಅದೇ ಶೇಪ್ನೇ ಇಟ್ಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೋದು. ಹಿಂಭಾಗದ್ದು ಮುಂಭಾಗದ್ದು ಅದು ಬರಲ್ಲ ಅಂದ್ರೂ ಅದನ್ನು ಒಂದು ಬೇರೆ ತೋರಿಸ್ಕೊಡ್ತೀನಿ. ಅದನ್ನು ಯಾವ ಥರ ಶೇಪ್ ಬ್ಲೌಸಲ್ಲಿ ಯಾವ ಥರ ಇದೆ ಅದೇ ಥರನೇ ಮಾರ್ಕ್ ಹಾಕ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದು ಹಿಂಭಾಗದ್ದು ಮತ್ತು ಮುಂಭಾಗದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಡಾಟ್ ಡಾಟ್ ಇಟ್ಕೊಳ್ಳಿ, ಇಲ್ಲಾಂದರೆ ಒಂದು ಪೇಪರ್ ಕಟಿಂಗ್ ಇಟ್ಕೊಂಡು ಬೇಕಂದರೆ ನೀವು ಈ ಥರ ಶೇಪನ್ನು ಹಾಕ್ಕೊಳ್ಬೋದು, ಬೇಗ ಆಗುತ್ತೆ. ಬಿಗಿನರ್ಸ್ ಆದರೆ ಒಂದು ಪೇಪರ್ ಕಟಿಂಗ್ ಇಟ್ಕೊಂಡ್ಬಿಡಿ. ಸ್ವಲ್ಪ ದಪ್ಪ ಪೇಪರ್ ಬಟ್ಟೆ ಮೇಲೆ ಆ ಪೇಪರಲ್ಲಿ ಬರೆದು ಕಟ್ ಮಾಡಿ ಇಟ್ಕೊಂಡು ಇದ್ರ ಮೇಲೆ ಟ್ರೇಸ್ ಮಾಡ್ಕೋಬೋದು. ಇಲ್ಲಿ ಒಂದೊಂದು ಕಚ್ಚಾಕೊಳ್ತಾ ಇದ್ದೀನಿ. ಇದು ಮುಂಭಾಗದ್ದು ಶೇಪನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮುಂದಕ್ಕೆ ಬರಬೇಕು. ಬ್ಲೌಸಿಂದು ಮುಂಭಾಗಕ್ಕೆ ಈ ಥರ ಶೇಪ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಇದು ಮುಂದಕ್ಕೇನೆ ಬರಬೇಕು. ನೀವು ಒಂದು ಮಾರ್ಕ್ ಹಾಕೊಳ್ಳಿ. ನೋಡಿ, ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ.